ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಮಾಡಲಾಗಿದೆ. ಸ್ವತಃ ಮಹಿಳಾ ಸಬಲೀಕರಣಕ್ಕೆ ಮಹಿಳೆಯರು ಮುಂದಾಗಿದ್ದಾರೆ. ಲಗ್ಗೆರೆಯಲ್ಲಿ ಉಚಿತ ಟೈಲರಿಂಗ್ ಮಿಷನ್ ವಿತರಣೆಯನ್ನ ಮಾಡಲಾಗಿದೆ. ಸುಮಾರು 100ಕ್ಕೂ ಹೆಚ್ಚು ಮಹಿಳೆಯರಿಗೆ ತರಬೇತಿಯನ್ನ ನೀಡಲಾಗಿದ್ದು, ವರ್ಚಸ್ ನ್ಯಾಷನಲ್ ಸೇವಾ ಟ್ರಸ್ಟ್ನಿಂದ ಮಿಷನ್ ಅನ್ನ ವಿತರಣೆ ಮಾಡಲಾಗಿದೆ. ಮಹಿಳೆಯರಿಗೂ ಸ್ವಂತ ದುಡಿಮೆ ಇರಬೇಕು ಅನ್ನುವಂತಹ ಉದ್ದೇಶದಿಂದಾಗಿ ಮಿಷನ್ನ ವಿತರಿಸಲಾಗಿದೆ. ಇನ್ನು ಈ ಎಲ್ಲ ಮಹಿಳೆಯರ ಸಹಾಯಕ್ಕೆ ನಿಂತಿರುವ ಸಿಎಸ್ಆರ್ ಫೌಂಡೇಶನ್ನ ಎಸ್ಜೆಎಸ್ ಎಂಟರ್ಪ್ರೈಸಸ್ ವತಿಯಿಂದ ನೀಡ್ತಾ ಇದ್ದು, ಪ್ರತಿ ವರ್ಷವೂ ಈ ರೀತಿ ಸೇವೆಗಳನ್ನ ಮಾಡಿಕೊಂಡು ಬರ್ತಾ ಇದೆ.
ಖಂಡಿತ ವೈಶಾಲಿ ಮೇಡಮ್ ಅವರು ಸದಾಕಾಲ ಇದೇ ರೀತಿ ನಗ್ನಗ್ತಾ ಈ ಹೆಣ್ಮಕ್ಳ ಸೇವೆ ಮಾಡಿದ ಹಾಗೂ ನಮ್ಮ ಜೊತೆ ಇದ್ದು ಈ ಒಂದು ಬೆಳವಣಿಗೆಗೆ ಎಲ್ಲ ರೀತಿಯ ಸಹಾಯ ಮಾಡಲಿ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮ.
100ಕ್ಕೂ ಹೆಚ್ಚು ಮಹಿಳೆಯರಿಗೆ ಉಚಿತ ಟೈಲರಿಂಗ್ ಮಿಷನ್ ವಿತರಣೆ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಬಡ ಹಾಗೂ ತೀರಾ ಕಡುಬಡತನದಲ್ಲಿ ಇರೋರಿಗೆ ಮಿಷನ್ ವಿತರಣೆಯನ್ನ ಮಾಡಲಾಗಿದೆ.
ಖಂಡಿತ ವೈಶಾಲಿ ಮೇಡಮ್ ಅವರು ಸದಾಕಾಲ ಇದೇ ರೀತಿ ನಗ್ನಗ್ತಾ ಈ ಹೆಣ್ಮಕ್ಳ ಸೇವೆ ಮಾಡಿದ ಹಾಗೂ ನಮ್ಮ ಜೊತೆ ಇದ್ದು ಈ ಒಂದು ಬೆಳವಣಿಗೆಗೆ ಎಲ್ಲ ರೀತಿಯ ಸಹಾಯ
ನೆಕ್ಸ್ಟ್ Pooja, Geetha AB, Nagamani.
ನಿಮ್ಮ ಸಿಗುತ್ತೆ.
ಕಲಿಸ್ಕೊಟ್ಟಿದ್ದೀವಿ. ಅದೇ ರೀತಿ ಕಂಪ್ಯೂಟರ್ ಒಂದು ಜ್ಞಾನ ಹೆಣ್ಮಕ್ಳಿಗೆ ಸಿಗಲಿ ಅನ್ನೋ ಉದ್ದೇಶದಿಂದ 55 ಜನಕ್ಕೆ ಟ್ರೈನಿಂಗ್ ಕೂಡ ಕೊಡಿಸಿದ್ದೀವಿ. ಇದೆಲ್ಲವೂ ನಮ್ಮ ಒಂದು ಸಾಮಾಜಿಕ ಜವಾಬ್ದಾರಿಯ ಅಂಗವಾಗಿ ನಮ್ಮ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ಜೋಸೆಫ್ ಸರ್ ಅವರ ಒಂದು ಆಶಯದ ಮೇರೆಗೆ, ಅವರ ಒಂದು ಸಹಕಾರ ಸಪೋರ್ಟ್ ಮೇರೆಗೆ ಇದನ್ನು ನಾವು ಮಾಡ್ತಾನೆ ಇರ್ತೀವಿ. ಸೊ ಈ ಥರದ ಒಂದು ಕೆಲಸಗಳನ್ನು ನಾವು ಹಮ್ಮಿಕೊಂಡಾಗ ನಮ್ಮ ಸಮಾಜಕ್ಕೆ ನಮ್ಮ ಒಂದು ಕಿರಿದಾದ ಕೊಡುಗೆಯನ್ನು ನಾವು ಏನು ಕೊಡ್ತಾ ಇದ್ದೀವಿ ಎವ್ರಿ ಇಯರು, ಅದಕ್ಕೊಂದು ಫೌಂಡೇಶನ್ ಮಾಡ್ಕೊಂಡಿದ್ದೀವಿ, SJS CSR foundation ಅಂತ. ಆ ಫೌಂಡೇಶನ್ನು ಈ ಥರದ ಕಾರ್ಯಗಳನ್ನು, ಚಟುವಟಿಕೆಗಳನ್ನು ಹಮ್ಮಿಕೊಂಡು ಇನ್ನೂ ನಾವು ಹೆಚ್ಚಿಗೆ ಕೊಡುಗೆ ಕೊಡುವಂಥ ಯಾವ ಒಂದು ರಂಗದಲ್ಲಿ ಮಹಿಳೆಯರಿಗೆ ನಾವು ಸಬಲೀಕರಣಕ್ಕೋಸ್ಕರ ಅವರಿಗೆ ಸಹಾಯ ಹಸ್ತವನ್ನು ಚಾಚ್ಬೋದು ಅಂತಲೂ ಪ್ರತಿ ವರ್ಷದ ಹೊಸದಾಗಿ ಮಾಡ್ತಾ ಇರ್ತೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಯಾವಾಗಲೂ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.